ಹಾಲು ಕೀರುಂಡು ಹೋಗೆ ನಾಗಮ್ಮ.
ಮೈದುಂಬಿದ ಜೀವನದಿ ಘಟಪ್ರಭೆಗೆ ಗಂಗಾ ಪೂಜೆ. ನಾಗಮೂರ್ತಿಗೆ ಹಾಲೆರೆದು ನಾಗರ ಪಂಚಮಿ ಸಂಭ್ರಮ.
ಒಬ್ಬ ತಂಗಿ ಮಾಡೋ ಹಬ್ಬ ನಾಗರ ಪಂಚಮಿ ಹಬ್ಬ.
ಜುಮ್ಮಿಕ್ಕಿ ಹರಿಯುತ್ತಿರುವ ಜೀವನದಿ ಘಟಪ್ರಭೆ, ನದಿ ಬಳಿ ಹರಿದು ಬಂದ ಜನಸಾಗರ. ತಾಯಿ ಘಟಪ್ರಭೆಗೆ ಬಾಗಿನ ಅರ್ಪಿಸಿ ಪ್ರಾರ್ಥನೆ. ಇದು ಮುಧೋಳದಲ್ಲಿ ಕಂಡ ನಾಗರ ಪಂಚಮಿ ಸಂಭ್ರಮ.
ನಾಗರಾಜಗೆ ಹಾಲೆರೆವ ಪಂಚಮಿಯೇ, ನಾಗಪೂಜೆಗೆ ಶುಭ ದಿನವು ಪಂಚಮಿಯೇ.
ಒಂದ್ ಕಡೆ ನಾಗರ ಪಂಚಮಿ, ಇನ್ನೊಂದೆಡೆ ಶ್ರಾವಣ ಮಾಸ. ಈ ದಿನಗಳ ಮಧ್ಯೆಯೇ ಮುಧೋಳ ಘಟಪ್ರಭೆ ಮೈದುಂಬಿ ಹರಿಯುತ್ತಿದೆ. ಈ ಖುಷಿಯಲ್ಲಿ ನದಿಗೆ ಪೂಜೆ ಸಲ್ಲಿಸುವುದು ಇಲ್ಲಿನ ವಾಡಿಕೆ. ನದಿ ನೋಡಲು, ಪೂಜೆಗೈಯಲು ನೂರಾರು ಜನ ನದಿ ತಟಕ್ಕೆ ಆಗಮಿಸಿದ್ರು. ಸೇತುವೆ ಮೇಲ್ಭಾಗದಲ್ಲಂತೂ ಕಿಕ್ಕಿರಿದ ದೃಶ್ಯ ಕಂಡುಬಂತು. ಅಲ್ಲಲ್ಲಿ ನಿಂತು ಫೋಟೋ ಕ್ಲಿಕ್ಕಿಸಿಕೊಳ್ತಿರುವ ಯುವತಿಯರು ಕಂಡುಬಂದ್ರು. ನದಿ ಕೆಳಭಾಗದಲ್ಲಿ ದಂಡೆಯ ಮೇಲೆ ನೂರಾರು Narimaniಗಳು ಪೂಜೆ ಸಲ್ಲಿಕೆ ಮಾಡಿದ್ರು. ಗಂಗಾ ಪೂಜೆ ಸಲ್ಲಿಸಿ ನೈವೇದ್ಯ ಅರ್ಪಿಸಿದ್ರು. ನದಿಗೆ ಬಾಗಿನ ಸಲ್ಲಿಕೆ ಮಾಡಿದ್ರು. ನದಿ ತಟದಲ್ಲೂ ಮಹಿಳೆಯರು, ಅಜ್ಜಿಯಂದಿರು ಸೆಲ್ಫಿ ಕ್ಲಿಕ್ಕಿಸಿಕೊಳ್ತಿದ್ರು. ಮುತ್ತೈದೆಯರಿಗೆ ಉಡಿ ತುಂಬಲಾಯಿತು. ಇನ್ನು ಮುಧೋಳದ ವಿವಿಧ ದೇವಸ್ಥಾನಗಳಲ್ಲಿ ನಾಗಮೂರ್ತಿಗೆ ಹಾಲೆರೆದು ನಾಗದೇವರನ್ನ ಪೂಜಿಸಿದ್ರು. ಮಕ್ಕಳು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಭಾಗವಹಿಸಿದ್ರು. ಒಟ್ನಲ್ಲಿ ನಾಗರ ಪಂಚಮಿ ಸಂಭ್ರಮ ಜೋರಾಗಿತ್ತು. Run TV news, Mudhol. ಬಾಯಲ್ಲಿ ನೀರೂರಿಸುವ ಜೊತೆಗೆ ಗುಣಮಟ್ಟದ ತಿಂಡಿ ತಿನಿಸುಗಳಿಗೆ the best hotel ಅಂದ್ರೆ ಮುಧೋಳದಲ್ಲಿರುವ ಉಡುಪಿಯ ಶ್ರೀ ವಿನಾಯಕ ಫ್ಯಾಮಿಲಿ ರೆಸ್ಟೋರೆಂಟ್. Karnataka ಸೇರಿದಂತೆ ಸಂಪೂರ್ಣ ದಕ್ಷಿಣ ಭಾರತ, ಉತ್ತರ ಭಾರತದ ಎಲ್ಲ ತರಹದ ತಿಂಡಿ, ಊಟ, ಪಾನೀಯಗಳು, ಸಾವಯವ ಬೆಲ್ಲ, ಕರದಂಟು, ಜೇನುತುಪ್ಪ, ಪೇಡ, ಸ್ಪೈಸಿ ಐಟಂಗಳು ಇಲ್ಲಿ ಲಭ್ಯ. ಶುಚಿ ರುಚಿಗೆ ಹೆಚ್ಚಿನ ಆದ್ಯತೆ ನೀಡಲಾಗುತ್ತೆ. ವಿಶಾಲವಾದ ಆಸನಗಳು, ಸುಸಜ್ಜಿತ ಕಿಚನ್, ಉತ್ತಮ ಬಾಣಸಿಗರನ್ನು ಒಳಗೊಂಡಿದೆ. ಕ್ಯಾಟರಿಂಗ್ ವ್ಯವಸ್ಥೆಯನ್ನು ಮಾಡಲಾಗುತ್ತೆ. ಬರ್ತ್ಡೇ ಸೇರಿದಂತೆ ಪಾರ್ಟಿ ಮಾಡಲು ಸ್ಥಳಾವಕಾಶವಿದೆ.
ಗುಣಮಟ್ಟದ ಆಹಾರ ಖಾದ್ಯಗಳಿಗೆ ಈ ಹೋಟೆಲ್ ಹೆಸರುವಾಸಿ. ನೀವೇನಾದ್ರೂ ಮುಧೋಳದ ಕಡೆ ಬಂದ್ರೆ ಇಲ್ಲಿಗೆ ಭೇಟಿ ನೀಡೋದು ಮರಿಬೇಡಿ. ಸ್ಥಳ: ಶ್ರೀ ವಿನಾಯಕ ಫ್ಯಾಮಿಲಿ ರೆಸ್ಟೋರೆಂಟ್, ರನ್ನ ಸರ್ಕಲ್ ಬಳಿ, ಮುಧೋಳ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.